ಆ ಎಲ್ಲ ನಮಸ್ತೆ ಸ್ನೇಹಿತರೆ, Kiran Sampurna ಕೃಷಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವಿದೀವಿ ಚಿತ್ರದುರ್ಗ ಜಿಲ್ಲೆ ಚಿತ್ರದುರ್ಗ ತಾಲೂಕು ಬಾಗೇನಾಳು ಗ್ರಾಮದ. ಇವಾಗ ಮಿಷಿನ್ಗಳೆಲ್ಲ ಬಂದ್ಬಿಟ್ಟಿದಾವೆ, ಏ ಸೆಪ್ಪೆ ಕಟ್ ಮಾಡಕ್ಕೆ, ಎಲ್ಲ ಮೇವು ಕಟ್ ಮಾಡಕ್ಕೆ. ಇವತ್ತು ನಮ್ ಜೊತೆಗಿದೆ ಇವತ್ತು ಒಂದು ಮಿಷಿನ್ ಮಿಷಿನ್ ಮೇವು ಕಟ್ ಮಾಡೋ ಮಿಷಿನ್ ಇದೆ. ಬನ್ನಿ ಮಿಷಿನ್ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ನಮ್ ಜೊತೆಗಿದ್ದಾರೆ ಅನಿಲ್ ಅನಿಲ್ ಅಂತೇಳಿ, ಆ, ರೈತ ಮಿತ್ರ ಅಂಗಡಿ ಅವರು. ಸರ್ ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ನಿಮ್ಮ ಪರಿಚಯ, ಯಾಕೆಂದ್ರೆ ಇವಾಗ ಬಹಳ ಜನ ರೈತರು ಸೆಪ್ಪೆಗಳನ್ನ ಹೆಂಗ್ ಕಟ್ ಮಾಡ್ಬೇಕಂತ ಬಹಳ ಜನ ತಲೆ ಕೆಡ್ಸ್ಕೊಂಡಿರ್ತಾರೆ. ಇವಾಗ ನಿಮ್ಮ ಎಕ್ಸ್ಪೀರಿಯನ್ಸ್ ಸ್ವಲ್ಪ ತಿಳಿಸ್ಕೊಡಿ ಸರ್.
ನಮಸ್ತೆ ಕಿರಣ್ ಅವರೇ.
ಹಾ ನಮಸ್ತೆ ಸರ್.
ನಮಸ್ತೆ ಸ್ನೇಹಿತರೆ, ಇವತ್ತು ಚಿತ್ರದುರ್ಗ ರೈತ ಮಿತ್ರದವರು ಇವತ್ತು ನಾವು ನಿಮ್ಗೆ ಪರಿಚಯ ಮಾಡ್ಕೊಡ್ತಾ ಇರೋದು ಆ, ಹಸುಗಳಿಗೆ ಮೇವುಗಳ ಸಮಸ್ಯೆ ಆಗ್ತಾ ಇತ್ತು. ಈ ಸಮಸ್ಯೆಗೆ ಯಾವ ರೀತಿ ಪರಿಹಾರ ಹುಡುಕ್ಬೇಕು ಅಂತ ಅಂದಾಗ ಒಂದು ಚಾಫ್ ಕಟರ್ನ ಇವತ್ತು ನಿಮ್ಗೆ ಪರಿಚಯ ಮಾಡ್ಕೊಡ್ತಾ ಇದೀವಿ. ಇವತ್ತು ಹಸಿ ಅಥವಾ ಒಣ ಮೇವನ್ನ ಕತ್ತರಿಸ್ಲಿಕ್ಕೋಸ್ಕರ ಒಂದು ನಮ್ಗೆ three H P model chaff cutter ಅಂತೇಳಿ ಇದು. ಇದ್ರಲ್ಲಿ ನಿಮ್ಗೆ ಈಗ ಕೆಲವೊಂದು ಇದ್ರಲ್ಲಿ ಬ್ಲೇಡ್ಗಳಲ್ಲಿ ಕತ್ತರಿಸೋದಾಯ್ತು. ಮುಂದೆ ಹಿಂದಿನ ಕಾಲದಲ್ಲಿ ತುಂಬಾ ತೊಂದರೆ ಆಗ್ತಾ ಇತ್ತು. ಇವತ್ತೇನಂದ್ರೆ ಒಂದ್ ಜಸ್ಟ್ ಪ್ಲಗ್ಗಿಗೆ ನೀವು ಇಟ್ಬಿಟ್ಟು ಸ್ವಿಚ್ ಆನ್ ಮಾಡಿದ್ರೆ ಇವತ್ತು ಕಟಿಂಗ್ ಆಗೋ ರೀತಿ ನಿಮ್ಗೆ ಒಂದು ಮಷಿನರೀಸ್ಗಳು ಇವತ್ತು ನಿಮ್ಗೆ ಮಾರುಕಟ್ಟೆಯಲ್ಲಿ ಲಭ್ಯಗಳಿವೆ. ಈ ಇದು ಬಂದ್ಬಿಟ್ಟು ಮೂರ್ ಎಚ್ ಪಿ ಚಾಫ್ ಕಟರು. ಇದ್ರಲ್ಲಿ ಸರ್ ಇದ್ರಲ್ಲಿ ಈಗ ಏನಂತಂದ್ರೆ ನಿಮ್ಗೆ ಈಗ ಸಣ್ಣಕ್ ಬೇಕಂದ್ರೆ ಸಣ್ಣಕ್ಕೂ ಮಾಡ್ಕೋಬಹುದು, ಮತ್ತೆ ದೊಡ್ಡಕ್ ಬೇಕಂದ್ರೆ ದೊಡ್ಡದು ಕೂಡ ಕಟಾವ್ ಮಾಡ್ಕೋಬಹುದು. ಇಲ್ಲಿ ಗೇರ್ ಸಿಸ್ಟಮ್ ಇರುತ್ತೆ. ಈ ಈ ಕಡೆ ಅಪ್ಲೈ ಮಾಡಿದ್ವಿ ಅಂತಂದ್ರೆ ಇದು ಲಾಂಗ್ ಅಂತ ಇದೆ. ಲಾಂಗ್ ಅಂತಂದ್ರೆ ನಿಮ್ಗೆ ಉದ್ದುದ್ದ ಕಡ್ಡಿ ಕಟ್ ಆಗುತ್ತೆ. ಅದೇ ಗೇರ್ನ ನಾವ್ ಈ ಕಡೆ ಹಾಕೊಂತ ಅಂದ್ರೆ ಇಲ್ಲಿ ಲಾಸ್ಟಿಗೆ ಬಂತು ಅಂತಂದ್ರೆ ಇದು ಶಾರ್ಟ್ ಆಗುತ್ತೆ. ಅಂದ್ರೆ ಸಣ್ಣ ಸಣ್ಣಕ್ಕೆ ನಿಮ್ಗೆ ಆ ಕಟಿಂಗ್ ಆಗ್ತದೆ. ಇದ್ರಲ್ಲಿ ಇನ್ನೊಂದು ನಿಮ್ಗೆ ಆ, ರ- ರೈತ ಬಾಂಧವರಿಗೆ ಅನುಕೂಲ ಏನಂತಂದ್ರೆ ಇದ್ರಲ್ಲಿ ಬ್ಲೇಡ್ ಸಿಸ್ಟಮ್ ಇದೆ. ಈ ಬ್ಲೇಡ್ ಬಂದ್ಬಿಟ್ಟು ಮುಂಚೆ ಎಲ್ಲವೂ ಎರಡು ಬ್ಲೇಡ್ ಇರೋದು. ಈ ಮಾಡೆಲ್ ಅಲ್ಲಿ ನಿಮ್ಗೆ ನಾಲ್ಕು ಬ್ಲೇಡ್ಗಳು ಬರ್ತದೆ ನಿಮ್ಗೆ ಕಟಿಂಗಿಗೋಸ್ಕರ. ಇಲ್ಲಿ ಇನ್ನೊಂದು ಇದರದ್ದು ಲಕ್ಷಣ ಏನಂತಂದ್ರೆ ಈ ಈ ಭಾಗ ಏನಾದ್ರು ಸವಿತು ಅಂತಂದ್ರೆ ಇದನ್ನ ರೈತರಿಗೆ ಅನುಕೂಲ ಆಗ್ಲಿ ಅಂತೇಳಿ ಇದನ್ನ ಬ್ಲೇಡ್ ನ ಉಲ್ಟಾ ಇನ್ನೊಂದ್ ಬಾರಿ ಹಾಕೊಳೋ ತರನು ವ್ಯವಸ್ಥೆ ಇದೆ ಇದ್ರಲ್ಲಿ.
ಸರ್ ಇವು
ಅಂದ್ರೆ ಒಂದು ಭಾಗ ಸವಿತು, ಯಾಕಂದ್ರೆ ಕಟಿಂಗ್ ಆಗ್ತಾ ಇರುತ್ತೆ. ಕಟಿಂಗ್ ಆದಂಗ ಆದಂಗೆ ಬ್ಲೇಡ್ ಸವಿಯೋದು ಕಾಮನ್ ಆಗಿರ್ತದೆ. ಅದು ಸವಿದ ಮೇಲೆ ಮತ್ತೆ ರೈತರು ಇನ್ನೊಂದು ಹೋಗಿ ಪರ್ಚೇಸ್ ಮಾಡೋ ಆ- ಅವಶ್ಯಕತೆ ಇರಲ್ಲ. ಇದೇ ಬ್ಲೇಡ್ ನ ಈ ಮೂರ್ ಬೋಲ್ಟ್ ಗಳನ್ನ ಲೂಸ್ ಮಾಡ್ಕೊಂಡ್ಬಿಟ್ಟು ಇದನ್ನ ಉಲ್ಟಾ ಹಾಕೊಳೋದು. ಈ ಈ ಭಾಗನ ಉಲ್ಟಾ ಹಾಕೊಂಡ್ರೆ ಮತ್ತೆ ಇನ್ನೂ ಒಂದ್ಸರಿ ಇದನ್ನ ಆ ಉಪಯೋಗಿಸ್ಲಿಕ್ಕೆ ಅನುಕೂಲ ಆಗಿರುತ್ತೆ ಇದು ಈ ಮಾಡೆಲ್ ಅಲ್ಲಿ. ಮತ್ತೆ ಸ್ನೇಹಿತರೆ, ಇನ್ನೊಂದು ನಿಮ್ಗೆ ಇಲ್ಲಿ ಅಡ್ವಾಂಟೇಜ್ ಏನಂತಂದ್ರೆ ಇಲ್ಲಿ ಈಗ ಬರ್ತಾ ಇರೋ ಈಗ ಹೊಸ ಮಾಡೆಲ್ ಅಲ್ಲಿ ಏನಾಗಿದೆ, ಮ್ಯಾಟ್ ಸಿಸ್ಟಮ್ ಕೊಟ್ಟಿದೀವಿ. ಈ ಮ್ಯಾಟ್ ಸಿಸ್ಟಮ್ ಏನಾಗ್ತದೆ, ನೀವು ಇಲ್ಲಿ ಮೇವಿನ ಮುಂಚಿನ ಕ- ದಿನಗಳಲ್ಲಿ ಏನಾಗ್ತಿತ್ತು, ಕ- ಒತ್ತಿ ಕೊಡ್ ಕೊಡ್ತಾ ಇದ್ರಿ.
ಹೌದು.
ಈಗ ಏನಾಗಿದೆ, ಇದು ರನ್ ಆಗೋದ್ರಿಂದ ಜಸ್ಟ್ ಇದ್ರ ಮೇಲಿಟ್ರೆ ಮೇವು ತಾನಾಗ್ ತಾನೇ ಅದು ಎಳ್ಕೊಳುತ್ತೆ. ಈಗ ಅಲ್ಲಿಂದ ಬಂದಿದ್ ಮೇವು ಈಗ ಇಲ್ಲಿ ಕಟಿಂಗ್ ಆಗ್ಬಿಟ್ಟು ಇಲ್ಲಿ ಔಟ್ಪುಟ್ ಇಲ್ಲಿಂದ ಬರ್ತದೆ. ಇದು ನಿಮ್ಗೆ ಇಲ್ಲಿ ಕಟಿಂಗ್ಸ್ ಎಲ್ಲ ಈ ರೀತಿ ಇಲ್ಲ ಹೀಗೆ.
ಅಂದ್ರೆ ಇವಾಗ ಇದು ಸಣ್ಣದ ಸ- ಸಣ್ಣದಲ್ಲ ಇದು?
ಹೌದೌದು.
ಚಿಕ್ಕದು.
ಈಗ ರ- ರೈತರಿಗೆ ಈಗ ಕೆಲವೊಂದು ಹಸುಗಳು ಯಾವ ರೀತಿ ಮೇಯ್ತದೆ ಅನ್ನೋದು ಒಂದು ಅವ್ರಿಗೆ ಒಂದು ಗ್ರಿಪ್ ಇರುತ್ತೆ, ಐಡಿಯಾಸ್ ಇರುತ್ತೆ. ಆ ಐಡಿಯಾ ಪ್ರಕಾರ ಅವರು ಒಂದೊಂದು ಇದಕ್ಕೆ ಲೆಂತ್ ಬೇಕಾಗುತ್ತೆ, ಒಬ್ರಿಗೆ ಶಾರ್ಟ್ ಬೇಕಾಗುತ್ತೆ, ಯಾವ ರೀತಿ ಮೇಯ್ತದೆ ಅನ್ನೋದ್ರ ಮೇಲ್ಗಡೆ ಅವರು ಆ ಇದನ್ನ ಉಪಯೋಗಿಸ್ಕೊಳ್ಬಹುದು.
ಸರ್, ಒಂದ್ ಸ್ವಲ್ಪ ಪ್ರಾಕ್ಟಿಕಲ್ ತೋರಿಸ್ತೀರಾ?
ಹಾ, ಆಗುತ್ತೆ.
ಹಾ, ಅದು ನೋಡಿ ಹೆಂಗೆ ಮಿಷಿನ್ ಕಟ್ ಮಾಡುತ್ತೆ ಅನ್ನೋ ಸ್ವಲ್ಪ ನೋಡಿ ಸರ್.
ಓಕೆ, ಬನ್ನಿ ನೋಡೋಣ. ಈಗ ನೋಡ್ತಾ ಇದ್ದೀರಾ ಸ್ನೇಹಿತರೆ, ಯಾವ ರೀತಿ ಕಟ್ ಆಗ್ತಿದೆ ಅನ್ನೋದು ನಿಮ್ಗೆ ನೋಡಿ. ಇವತ್ತು ನಾವು ಕೈಯಲ್ಲಿ ಅಥವಾ ಒಂದು ಕತ್ರಿ ತಗೊಂಡ್ ನಾವು ಕಟ್ ಮಾಡ್ತೀವಿ ಅಂತಂದ್ರು ಈ ಈ ರೀತಿ ನೀಟಾಗಿ ಕತ್ತರಿಸ್ಲಿಕ್ಕೆ ಆಗಲ್ಲ. ಬ ಆದ್ರೆ ಈ ಮಷಿನ್ ಯೂಸ್ ಮಾಡೋದ್ರಿಂದ ಹಿಡಿದು ನಿಮ್ಗೆ ಒಂದು ಅಕ್ಯುರೇಟ್ ಸೈಜ್, ಒಂದು ಗುಣಮಟ್ಟ, ಮೇವಿನ ಗುಣಮಟ್ಟನ ನಾವು ಕಳ್ಕೊಂಡಿದ್ದಂಗೆ ಒಂದು ಅಕ್ಯುರೇಟ್ ಒಂದು ರಿಸಲ್ಟ್ ಬರುತ್ತೆ ಇದ್ರಲ್ಲಿ. ಹಾಗಾಗಿ ಏನಾಗುತ್ತೆ, ನಿಮ್ಗೆ ಹಸುಗಳಿಗೆ ಆ ಮೇವನ್ನ ನೀವು ಫೀಡ್ ಮಾಡಿದಾಗ ಅದು ಆ, ಯಥೇಚ್ಛವಾಗಿ ತಿಂದು ಅದು ಹಾಲಿನ ಉತ್ಪ ಜಾಸ್ತಿ ಆಗೋ.
ಹಾಲಿನ ಉತ್ಪಾದನೆಯನ್ನು ಕಂಟಿನ್ಯೂ ಮಾಡುತ್ತೆ.
ಪ್ರತಿಯೊಬ್ಬ ರೈತರು ಈ ರೀತಿ ಮಷಿನರೀಸ್ಗಳನ್ನ ಯೂಸ್ ಮಾಡ್ಕೊಂಡ್ರೆ ಅವರಿಗೆ ಈಗ ಡೈರಿ ಒಂದು ಹತ್ತು ಹಸು ಕಟ್ಕೊಂಡಿರ್ತಾರೆ ಅಥವಾ ಐದು ಹಸು ಕಟ್ಕೊಂಡಿರ್ತಾರೆ, ಇಂಥವ್ರಿಗೆ ತುಂಬಾ ಅನುಕೂಲ ಆಗ್ತದೆ.
ಹಾ.
ಈಗ ನಾವು ಹಾಲ್ ಕರಿಬೇಕು ಅಂತೇಳಿ ಅರ್ಜೆಂಟ್ ಇರ್ತದೆ ಒಬ್ರಿಗೆ, ಇನ್ನೊಂದೆಲ್ಲ ಹೋಗಿರ್ತಾರೆ.
ಹ್ಮ್.
ಆ ಟೈಮಲ್ಲಿ ಏನಾಗ್ತದೆ, ಈಗ ಮಷಿನ್ ಇದ್ಬಿಟ್ರೆ ಮನೇಲಿ ಯಾರಿಗೋ ಒಬ್ರಿಗೆ ಸ್ವಿಚ್ ಆನ್ ಮಾಡಿ ಒಂದ್ ಐದ್ ನಿಮಿಷ ಇಟ್ಬಿಟ್ರೆ ಅಲ್ಲಿ ಕಟ್ ಆಫ್ ಆಗೋಗಿರುತ್ತೆ.
ಹಾ.
ನಾವ್ ಬರೋಷ್ಟಕ್ಕಾಗ್ಲೇ ಮೇವ್ ಹಾಕಿರ್ತಾರೆ, ಇನ್ನೊಂದಾಗಿರ್ತದೆ, ಮತ್ತೊಂದಾಗಿರುತ್ತೆ.
ಹೌದೌದು.
ನಾವ್ ಆರಾಮಾಗಿ ಬಂದ್ಬಿಟ್ಟು ನಿಮ್ಗೆ ನಮ್ ದಿನನಿತ್ಯದ ಏನಿರುತ್ತೆ, ಈಗ ಹಾಲ್ ಕರ್ಕೊಳೋದು ಇದೊಂದು ಮತ್ತೊಂದು ಕೆಲಸ ಆಗೋಗ್ಬಿಡುತ್ತೆ.
ಅಂದ್ರೆ ಟೈಮು ಸೇವ್ ಆಗುತ್ತೆ, ನಮ್ಗೆ ಹಾಲಿನ ಉತ್ಪನ್ನನೂ ಜಾಸ್ತಿ ಬರುತ್ತೆ.
ಟೈಮು ಹೌದು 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 ಹೌದು
ಸರ್, ಇದು ಅಮೌಂಟ್ ಎಷ್ಟಿದೆ ಸರ್ ಇದು ಮಿಷಿನ್?
ಸರಿ, ಇದ್ರದ್ದು ಬಂದ್ಬಿಟ್ಟು ಇದು ಮ್ಯಾಟ್ ಫಿನಿಶಿಂಗ್ ಅಂತೇಳಿ ಇದೊಂದು ಮಾಡೆಲ್ ಇದು.
ಹಾ,
ಈ ಮ- ಈ ಇದ್ರದ್ದು ಇಪ್- ಈಗ ಇಪ್ಪತ್ತೆಂಟು ಸಾವಿರ ರೂಪಾಯಿಗೆ ಈಗೆಲ್ಲ ಕೊಡ್ತಾ ಇದೀವಿ ಸರ್.
ಇಪ್ಪತ್ತೆಂಟು ಸಾವಿರ. ಎಷ್ಟು ಎಚ್ ಪಿ ಸರ್ ಇದು?
ಸರ್, ಮೂರ್ ಎಚ್ ಪಿ ಎಲೆಕ್ಟ್ರಿಕಲ್ ಮೋಟ್ರ್ ಬರ್ತದೆ.
ಹಾ ಹಾ ಹಾ.
ಇದು ಮುಂಚೆ ಎಲ್ಲ ಅಂತಂದ್ರೆ ನಿಮ್ಗೆ ಮೂವತ್ತೆರಡು ಸಾವಿರ ಮೂವತ್ತೈದು ಸಾವಿರ ಎಲ್ಲ ಇತ್ತು. ಈಗ ಏನ್ ಮಾಡಿದ್ದಾರೆ, ಈಗ ಕಂಪನಿ ಕಡೆಯಿಂದ ಆಫರ್ ಬಂದ್ಬಿಟ್ಟು ಈಗೆಲ್ಲ ನಿಮ್ಗೆ ಇಪ್ಪತ್ತೆಂಟು ಸಾವಿರ ರೂಪಾಯಿಗೆಲ್ಲ ಸಿಗ್ತಾ ಇದೆ.
ಸರ್, ಬಹಳ ಜನ ರೈತರು ಇವಾಗ ಸಬ್ಸಿಡಿ ಅಂತ ಬಹಳ ಜನ ರೈತರು ಕೇಳ್ತಾರೆ. ನಿಮ್ ಪ್ರಕಾರ ಸಬ್ಸಿಡಿ ಇದೆ ಸರ್?
ಹಾ ಹಾ ಸರ್, ಸಬ್ಸಿಡಿ ಅಂತ ಬಂತಂದ್ರೆ ಇದ್ರಲ್ಲಿ ಏನಂತಂದ್ರೆ ಈಗ ಕೆ ಎಂ ಎಫ್ ಗೆ ಇದಕ್ಕೆಲ್ಲ ನೀವು ಹಾಲಾಕ್ತೀರಾ.
ಹೌದು.
ಆ ಆ ಡೈರಿ ಮುಖಾಂತರನೇ ಈಗ ಅಲ್ಲಿನದೊಂದು ರೂಲ್ಸ್ ಪ್ರಕಾರ ಏನಂತಂದ್ರೆ ರೈತರು ಇದನ್ನ ಪರ್ಚೇಸ್ ಮಾಡ್ಕೊಳ್ಬೇಕು.
ಹ್ಮ್
ಪರ್ಚೇಸ್ ಮಾಡ್ಕೊಂಡ್ಬಿಟ್ಟು ನೀವು ಅದ್ರದ್ದು ಅಲ್ಲಿ ಡೈರಿ ಮುಖಂಡರು ಯಾರಿರ್ತಾರ ಅವ್ರಿಗೆ ನೀವು ಅದ್ರದ್ದು ಬಿಲ್ಲು ಮತ್ತೊಂದು ಮಷಿನ್ ಬಗ್ಗೆ ಮಾಹಿತಿ ಅವ್ರಿಗೆ ಹೇಳಿದ್ರೆ ಅಲ್ಲಿ ನಿಮ್ಗೆ ಕೆ ಎಂ ಎಫ್ ಕಡೆಯಿಂದ ಸಬ್ಸಿಡಿ ಸೌಲಭ್ಯ ಇರುತ್ತೆ.
ಹಾ ಹ್ಮ್ ಈಗ ನಿಮ್ಗೆ ಈಗ ನೀವು ಇಪ್ಪತ್ತೆಂಟು ಸಾವಿರ ಕ್ಯಾಶ್ ಕೊಟ್ಟು.
ಹೌದು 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 ಹೌದು. ಸುಮಾರು ಒಂದು ಇನ್ನೂರ ಐವತ್ತರಿಂದ ಮುನ್ನೂರು ಚಾಪ್ ಕಟರ್ಸ್ ಗಳನ್ನ ಇದುವರೆಗೂ ಸರ್ ಕಂಪ್ಲೇಂಟ್ಸ್ ಅಂತ ಯಾವ ಬಂದಿಲ್ಲ ಸರ್.
ಕಂಪ್ಲೇಂಟ್ ಯಾವ್ದು ಬಂದಿಲ್ಲ ಸರ್?
ಈಗ ಬಂತು ಅಂದ್ರೆ ಅಟೆಂಡ್ ಮಾಡ್ಲೇಬೇಕಾಗ್ತದೆ.
ಸರ್, ಮೇನ್ ಕಂಪ್ಲೇಂಟ್ ಏನ್ ಬರುತ್ತೆ ಸರ್?
ಯಾಕಂದ್ರೆ ಸರ್ ಇದ್ರಲ್ಲಿ ಮೇನ್ ಅಂತಂದ್ರೆ ಆ, ಕೆಲವೊಬ್ರು ರೈತರುಗಳು ಅಥವಾ ಹೀಗೆ ಅಂತೇಳಿ ಹೇಳಲಿಕ್ ಬರಲ್ಲ, ಎಲೆಕ್ಟ್ರಿಸಿಟಿ ಇದ್ರದ್ದು ಪ್ರಾಬ್ಲಮ್ ಇದ್ದಾಗ ಈಗ ಯಾವ್ದೋ ಒಂದು ಅಚಾನಕ್ ಎಲ್ಲೋ ಒಂದು ಇಲಿ ಕಡ್ದಿರುತ್ತೆ ಯಾವ್ದೋ ಒಂದು ಕೇಬಲ್ಗೆ ಇವ್ರು. ಯಾಕಂದ್ರೆ ಇಲ್ಲಿ ಡೈರಿ ಅಂತಂದ್ರೆ ನೀರಿನ ಹರಿದಾಟ ಅದೆಲ್ಲಾನು ಕಾಮನ್. ಅವಾಗ ಏನಾಗುತ್ತೆ, ಆ ಸ್ವಲ್ಪ ವ್ಯತ್ಯಾಸ ಆದಾಗ ಏನಾಗುತ್ತೆ ಮೋಟರ್ ವೈಂಡಿಂಗು ಆ ತರ ಪ್ರಾಬ್ಲಮ್ಸ್.
ಸರ್, ಇಷ್ಟೊತ್ತು ಮಾಹಿತಿ ಕೊಡೋದಕ್ಕೆ ಧನ್ಯವಾದಗಳು ಸರ್.